ಕಬ್ಬಾಳಮ್ಮ ಪಾದಯಾತ್ರಾ ಸಮಿತಿ ಜೊತೆಗೂಡಿ ನಾವು ಪಾದಯಾತ್ರೆಯನ್ನ ವರ್ಷ ವರ್ಷ ಬೆಳೆಸ್ತಾ ಬಂದಿದ್ವಿ. ಈ ವರ್ಷ ಅವ್ರಿಗೂ ನಮಗೂ ಬೇರೆ ಬೇರೆ ಸಮಿತಿಗಳಾಗಿ ನಾವು ಸಪ್ರೇಟ್ ಬಂದಿರೋದ್ರಿಂದ ನಮ್ಗೆ ಭಯ ಜಾಸ್ತಿ ಇತ್ತು. ಹೊಸದಾಗಿ ನಾವು ಪ್ರಾರಂಭ ಮಾಡಿದ್ವಿ ಸಮಿತಿಯನ್ನ ಮಾಡ್ಕೊಂಡು ಪಾದಯಾತ್ರೆ ಬರೋದಕ್ಕೆ. ಆ ಮೀಟಿಂಗ್ ಮಾಡಿ ಎಲ್ಲ ಸೇರಿದಾಗ ಫಸ್ಟ್ ಕಾಲು ಈ ಗಂಗಾಧರ್ ಸಮಾಜ ಸೇವಕರಾದ ಗಂಗಾಧರ್ ಅವ್ರಿಗೆ ಫೋನ್ ಮಾಡಿದ್ದು. ಅಲ್ಲಿಂದ ಒಂದ್ ದಿನದ್ದು ಅನ್ನದಾನದ ಸೇವೆ ಏನಿದೆ ಅದನ್ನ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ಖಂಡಿತ ನಾನು ಮಾಡ್ಕೊಡ್ತೀನಿ ಅಂತ ಒಂದೇ ಮಾತಿಗೆ ಹೇಳಿದಂತ ವ್ಯಕ್ತಿ, ಎಲ್ಲ ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಬಂದಿರತಕ್ಕಂತ ವ್ಯಕ್ತಿ ಇವತ್ತು ನಮ್ಮ ಪಾದಯಾತ್ರೆ ಮಧ್ಯಾಹ್ನದ ಊಟದ ಪ್ಲೇಸ್ಗೆ ಬಂದಿರೋದು ನಮ್ಮೆಲ್ಲರಿಗೂ ಖುಷಿ ವಿಚಾರ. ಅವರಿಗೆ ನಮ್ಮ doddammatayi padayatre ಸಮಿತಿಯಿಂದ ಸನ್ಮಾನವನ್ನ ಮಾಡ್ತೀವಿ, ದಯವಿಟ್ಟು ಸ್ವೀಕರಿಸಬೇಕು.
ಹಾಕಿ ಸರ್.
Thank you.
Gangadhar ಅವರು ನಮ್ಮ ಸಮಿತಿಯ ಬಗ್ಗೆ ಎರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಏನಿವತ್ತು ಈ ದೊಡ್ಡಮ್ಮ ಜಾತ್ರೆ, ಇವರು ದೊಡ್ಡಮ್ಮ padayatre dharmasthala ಕ್ಕೆ ಹೋಗ್ತಾ ಇದ್ದಾರೆ. ಅವರು ನನಗಿದು ಅವಶ್ಯಕತೆ ಇರಲಿಲ್ಲ, ನಾವು ಇವನ್ನೆಲ್ಲ ಇದು ಬೇಕಾಗಿರ್ಲಿಲ್ಲ.
ನಮ್ಮ ಪ್ರೀತಿ.
ನೀವೆಲ್ಲ ಸ್ನೇಹಿತರುಗಳಿಗೆ ನಾನೊಂದು ಕಾಣಿಕೆ ಕೊಟ್ಟಿದ್ದೀನಿ ಅಷ್ಟೇ. ದೇವ್ರಿಗೆ ಒಂದು ಸಣ್ಣ ಒಂದು ಕಿರು ಕಾಣಿಕೆ ಈ ರೂಪದಲ್ಲಿ ನಮಗೆ ಅದೃಷ್ಟ ಸಿಕ್ತಲ್ಲ ಅನ್ನೋದೊಂದು ಖುಷಿ ಇದೆ ನನಗೆ. ಪ್ರತಿ ಸಾರಿನೂ ನೀವೇನು ಕೇಳ್ತೀರೋ ಅದಕ್ಕೆ ನಾನು ಸ್ಪಂದಿಸ್ಕೊಂಡು ಹೋಗ್ತೀನಿ. ನೀವು ಹೀಗೆ ನಮಗೆ ನಾವು ಇರೋವರೆಗೂ ನಮ್ಗೆ ಆ ಭಗವಂತ ಶಕ್ತಿ ಕೊಡೋವರೆಗೂ ನೀವು ನಮ್ಮ ಜೊತೆ ಇದ್ದು ನಾವು ಹೋಗ್ತೀವಿ ಅಂತ ನಮ್ಮ ಹತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಏನಾದರೂ ಗೊಂದಲ ಗೋಜುಗಳು ಬಂದಾಗ ಬರದೇ ಇರೋಕೆ ಹೋಗಬೇಡಿ. ಯಾರ ಕಡೆಯಿಂದನಾದ್ರೂ ನನಗೊಂದು ಫೋನ್ ಮಾಡ್ತೀವಿ, ಅಳಿಲ್ ಸೇವೆ ಮಾಡೋಕೆ ನಾನು ಇರೋವರೆಗೂ ಭಗವಂತ ನನ್ಗೆ ಆಯುಷ್ ಎಷ್ಟು ಕೊಟ್ಟಿದ್ದಾನೋ ಅಲ್ಲಿವರೆಗೂ ಒಂದು ಅಳಿಲ್ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತ ನಿಮ್ಗೆ ಎಲ್ರಿಗೂ ಕೈ ಮುಟ್ಕೊಂಡು ಕೇಳ್ತಾ, ಈ ದೊಡ್ಡಮ್ಮ ಪಾದಯಾತ್ರೆಗಳು ಎಲ್ರಿಗೂ ಸುಖಕರವಾಗಿರ್ಲಿ ಪ್ರಯಾಣ ಅಂತ ಕೇಳ್ಕೊಂತ ಎಲ್ರಿಗೂ ನಮಸ್ಕಾರ ವಂದಿಸ್ತಾ ಇದ್ದೀನಿ. ಅಂತೇಳಿ ನೆಲಮಂಗಲದವರು, ಅವರು ಕೂಡ ನನ್ನ ಜೊತೆಲಿ ಕೈಗೂಡಿಸ್ತಾರೆ ಪ್ರತಿ ವರ್ಷನೂ. ಆ ಕುಮಾರ್ ಅಂತೇಳಿ ನಮ್ಮೂರ್ನವರು, ನನ್ನ ಸ್ನೇಹಿತರು, ಅವರು ಬರ್ತಾರೆ. ಸತೀಶು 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 ಬೈಲಿ. ಇವರು ಮೂಲತಃ ನೆಲಮಂಗಲದವರು, ಆತ್ಮೀಯ ಸ್ನೇಹಿತರು ಸತೀಶ್ ಅಂತೇಳಿ. ಇವರು ಕೂಡ ನನ್ನ ಜೊತೆಲಿ ಮಜ್ಜಿಗೆ ಒಂದು ಹಣ್ಣು ವಿತರಣೆಗೆ ನನ್ನ ಜೊತೆ ಕೈ ಜೋಡಿಸ್ತಾರೆ. ಇವ್ರಿಗೂ ದೇವರು ಆ dharmasthala ದ ಮಂಜುನಾಥ ಸ್ವಾಮಿ ಆರೋಗ್ಯ ಆಯುಷು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ, ಹಾಗೂ ಕುಮಾರ್ ಅಂತೇಳಿ ನಮ್ಮ ಬಾಮೈದೊಬ್ರು ಬಂದಿದ್ದಾರೆ, ಅವರು ನಮ್ಮ ಜೊತೆ ಫಸ್ಟ್ ಟೈಮ್ ಬಂದಿದ್ದಾರೆ. ಅವ್ರಿಗೂ ಅನುಭವ ಆಗ್ಲಿ, ಮುಂದೆ ಅವ್ರಿಗೂ ದೇವ್ರು ಕೊಡುವಂತ ಶಕ್ತಿ ಕೊಡ್ಲಿ. ನಮ್ಮನ್ನೆಲ್ಲ ನೋಡಿ ಅವ್ರಿಗೂ ಒಂಚೂರು ನಾನೇನಾದ್ರೂ ಮಾಡ್ಬೇಕು ಅನ್ನೋದು ಇರ್ಲಿ, ಜೀವನದಲ್ಲಿ ಏನು ಹೊತ್ಕೊಂಡು ಹೋಗೋದಿಲ್ಲ. ನಾ ಹಿಂದೆ ಅಲೆಕ್ಸಾಂಡರ್ ಇಡೀ ವಿಶ್ವನೇ ಗೆದ್ದಿದ್ದ ಅವನೇನ್ ಹೇಳಿದ್ನಂತೆ ಅಂದ್ರೆ, ನನ್ನನ್ನೊಂದು ಯಾವ್ದಾದ್ರು ಒಂದು ಚಿಕ್ಕ ಒಂದ್ ಇದ್ರಲ್ಲಿ ಸುತ್ಕೊಂಡು ಹೋಗ್ರಪ್ಪ ಸಾಕು, ಆಡಂಬರವಾಗಿ ನನ್ನನ್ನು ತಗೊಂಡೋಗಿ ಮಣ್ಣು ಮಾಡ್ಬೇಡ್ರಿ ಅಂತ ಹೇಳಿದ್ನಂತೆ. ಅದು ಒಂದ್ ಕಂಡೀಷನ್. ಎರಡನೇದು, ಗುಂಡಿಗೆ ಮಲಗಿಸ್ಬೇಕಾದ್ರೆ ತನ್ನ ಕೈಗಳನ್ನ ಆಚೆ ಬಿಡ್ರಿ ಅಂತ ಹೇಳಿದ್ನಂತೆ. ಯಾಕೆ? ಅವನು ಬರೇ ಕೈ ನೋಡ್ರಪ್ಪ, ನಾನು ಇಷ್ಟು ವಿಶ್ವನೇ ಗೆದ್ದಿದ್ದೀನಿ, ನನ್ನ ಕೈಲಿ ಏನು ತಗೊಂಡೋಗಕ್ಕಾಗಿಲ್ಲ, ನನ್ನನ್ನ ಬೀದಿಲಿ ಇದನ್ನ ತಗೊಂಡೋದಂಗೆ ಹಾಕಿದ್ರು ತಗೊಂಡ ಮಣ್ಣಿಗೆ ಅನ್ನೋದು ಜನಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿದ್ನಂತೆ. ನಮ್ದು ಅಷ್ಟೇ ಜೀವನ. ಅಲೆಕ್ಸಾಂಡರ್ಗೆ ಅಂತ ರಾಜಾದಿರಾಜ ಸಾಮ್ರಾಟನ್ನು ಏನು ಇಲ್ಲಿ ತಗೊಂಡೋಗ್ಲಿಲ್ಲ, ನಾವು ಏನು ತಗೊಂಡೋಗಿಲ್ಲ. ಹಾಗೆ ಎಲ್ರೂ ಕೂಡ ಒಂದು ಧರ್ಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥದ್ದು. ಈ ಕಲಿಯುಗದಲ್ಲಿ ಎಲ್ಲಿ ನೋಡಿದ್ರು ಮೋಸ ಇದು ನಡೀತಾ ಇದೆ. ನಾವೆಲ್ಲ ಒಪ್ಪಿತಪ್ಪಿ ಒಂದ್ ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಕೂಡ ಇಂಥದ್ರಲ್ಲಿ ನಾವು ಅದನ್ನ ಆ ಭಗವಂತನಿಗೆ ಕಾಣಿಕೆ ಅರ್ಪಿಸ್ಬಿಟ್ಟು ಆ ಸಣ್ಣ ಪುಟ್ಟ ತಪ್ಪುಗಳು ಅರಿಯದೆ ಮಾಡಿ ತಪ್ಪುಗಳನ್ನ ಕ್ಷಮಿಸ್ಬಿಡಪ್ಪ ಅಂತ ಕೇಳ್ಕೊಳಕ್ಕೆ ಇದೊಂದು ಅವಕಾಶ ಕೊಡ್ತಾ ಇದ್ದಾರೆ ಇವರೆಲ್ಲ ನಮ್ಗೆ. ಅವರು ಪುಣ್ಯವಂತರು, ನಾವೆಲ್ಲ ಪುಣ್ಯವಂತರು, ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರಿಂದ ತಿದ್ಗಳಪ್ಪ ಅಂತ ನಮ್ಗೆ ಕರಿತಾ ಇದಾರೆ ಅವರು. ಅದಕ್ಕೆ ನಾವು ನಮ್ ಕೈಲಾದ ಒಂದು ಹಳ್ಳಿಲಿ ಸೇವೆ ಮಾಡ್ತಾ ಇದೀವಿ ಅಷ್ಟೇ, ಇದರಲ್ಲಿ ಇನ್ನೇನು ಇಲ್ಲ. ಇದೆಲ್ಲ ನಮ್ಗೆ ಆಡಂಬರ ಬೇಕಾಗೂ ಇರ್ಲಿಲ್ಲ. ಏನೋ ಕರೆದಿದ್ರು ಪ್ರೀತಿ ವಿಶ್ವಾಸಕ್ಕೆ ಬಂದಿದ್ದೀನಿ ಅಷ್ಟೇ. ನಾನು ಹಾರ ಹಾಕ್ತಾರೆ ಶಾಲ ಹಾಕ್ತಾರೆ ಅಂತಲ್ಲ, ಏನೋ ನೀವು ಕರೆದಿದ್ದೀರಾ ಅಂತ ಅಷ್ಟೇ.
ನಮ್ಮ ಪ್ರೀತಿಯ ಕಾಣಿಕೆ, ಪ್ರೀತಿಯ ಕಾಣಿಕೆ ನಮ್ಮ ಅಲ್ಲ ಇರ್ಲಿ, ನಮ್ಮ
ಇದು ದುಬಾರಿ ಅನ್ನಿಸ್ತಾ ಇತ್ತು ನಮ್ಗೆ, ಇದೆಲ್ಲ ಇಷ್ಟ ಇಲ್ಲ ನೋಡ್ರಿ. ಎಡಗೈಲ್ ಕೊಟ್ಟಿದ್ ಬಡಗೈಲ್ ಗೊತ್ತಾಗ್ಬಾರ್ದು, ಬಲಗೈಗೆ ಅಂತ ಮೊದ್ಲೇ ಗಾದೆ ಐತೆ. ನಾವು ಕೊಟ್ಟಿದ್ದನ್ನ ತೋರ್ಸ್ಕೊಂಡಂಗ ಆಯ್ತಿದ್ ಇವಾಗ.
ಇಲ್ಲ ಇಲ್ಲ, ಪ್ರೀತಿ ಕಾಣಿಕೆ ಇದು.
ಏನಿಲ್ಲ, ನಮ್ಮ ಪ್ರೀತಿ ನಿಮಗೆ ಒಂದು ಗೌರವ.
ನೀವು ಅಲ್ಲಿಂದಾನೇ ನಮ್ಗೆ ಆಶೀರ್ವಾದ ಮಾಡಿದ್ರೆ ಸಾಕಾಗಿತ್ತು. Thank you. ಖಂಡಿತ ಮಾಡ್ತೀನಿ, ಖಂಡಿತ.
ಖಂಡಿತ ನಮ್ಮ ಆಶೀರ್ವಾದ ಅಲ್ಲ, ಶ್ರೀ dharmasthala ಮಂಜುನಾಥ ಸ್ವಾಮಿ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಮ್ಮ ಪಾದಯಾತ್ರಿಗಳ ಪರವಾಗಿ ಕೇಳ್ಕೊಳ್ತೀವಿ.
ಮಂಜುನಾಥ ಸ್ವಾಮಿ ಕೊಟ್ರೆ ಮಾಡ್ತಾ ಇರ್ತೀನಿ. ಹಾಗೂ ನಮ್ಮ ದೊಡ್ಡಬಳ್ಳಾಪುರ ex-MLA ಅವರು ವೆಂಕಟರಮಣ ಅವರ ಸಹೋದರರು ರಾಮಣ್ಣನವರು ಅವರು ಸೇರಿ ಬೆಳಗ್ಗೆ ಊಟ, ತಿಂಡಿ ಊಟ, ಮತ್ತೆ ಶ್ರೀನಿವಾಸನವರು ಅವರು ಒಂದಿನದ್ದು ಊಟದ ವ್ಯವಸ್ಥೆ, ಒಂದು ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೂ ಮಂಜುನಾಥ ಸ್ವಾಮಿ ಕೃಪಾ ಕಟಾಕ್ಷ ಅವ್ರ ಮೇಲೆ ಇರ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲ ಏನು ಈ ಸಮಿತಿಯನ್ನ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಏನು ಒಂದು ಸಮಿತಿ ದೊಡ್ಡಮ್ಮ ಪಾದಯಾತ್ರಾ ಸಮಿತಿ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ. ಮುಂದೆ ಅವರು 1000 ಜನ ಕರ್ಕೊಂಡು ಹೋಗೋ, 2000 ಜನ ಕರ್ಕೊಂಡು ಹೋಗ್ತಕ್ಕಂಥ ವರ್ಷ ವರ್ಷ ಅವರು ಮುಂದಕ್ಕೆ ಹೋಗ್ತಾ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ, ಅವ್ರಿಗೆ ಶಕ್ತಿ ಕೊಡ್ಲಿ ದೇವರು, ಇನ್ನಷ್ಟು ನಿಭಾಯಿಸಕ್ಕಂಥ ಶಕ್ತಿ ಕೊಡ್ಲಿ. ಈ ನಮ್ ಸ್ವಾಮಿಯವರು, ನಮ್ ಕುಮಾರ್ ಅವರು, ನಮ್ ಹೃದಯಣ್ಣ ಅವರು, ಇವ್ರುಗಳು ನಮ್ಗೇನೋ ಒಂಥರ ಇವತ್ತು ನಾನ್ ಬಂದಿರ್ಲಿಲ್ಲ, ಬರ್ತಾ ಇದೆ, ಬಟ್ ಎಲ್ಲ ಒಂದ್ ಕಡೆ ಅವ್ರಿಗೆ ಮಜ್ಜಿಗೆ ಹಣ್ಣು ಹಂಪ್ಲು ಕೊಟ್ಬಿಟ್ಟು ವಾಪಸ್ ಹೋಗ್ತಾ ಇದೆ. ಆದ್ರೆ ಇವತ್ತು ನನ್ನನ್ನು ಇಲ್ಲೆಲ್ಲ ಒಂದ್ ಕರ್ಕೊಂಡವ್ರು ಈ ತರ ಸಣ್ಣ ಒಂದು ದೊಡ್ಡ ಸನ್ಮಾನ ಇದು, ನನ್ನ ಸಣ್ಣವನಿಗೆ ದೊಡ್ಡ ಸನ್ಮಾನ ಮಾಡ್ಬಿಟ್ರು.
ಏನ್ ಪರವಾಗಿಲ್ಲ, ಸಂತೋಷ.
ಅದೊಂದು ಹಿಂಗೆ ಇರ್ಲಿ ನಿಮ್ ಪ್ರೀತಿ ವಿಶ್ವಾಸ.
ಪ್ರೀತಿ ಹೀಗೆ ಇರ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಪಾದಯಾತ್ರೆಗೆ ಒಳ್ಳೇದಾಗ್ಲಿ.
ಬಾ ಕುಮಾರ.
ಮತ್ತೆ ಇನ್ನೊಂದು ಏನಂತಂದ್ರೆ, ಇದೇ ತರನೇ ಮುಂದೆ ನಡ್ಸ್ಕೊಂಡು ಹೋದ್ರೆ ಇನ್ನೂ ಹೆಚ್ಚಿನ ಅನುದಾನ ನೀಡ್ರಿ ಅಂತ ಕೇಳ್ಕೊಂತೀನಿ ನಾವು.
ಬರ್ರಿ.
ಖಂಡಿತ ಖಂಡಿತ ನಮ್ಮ ಮುಸ್ಲಿವರೆಗೂ ಭಗವಂತ ಏನ್ ಕೊಡ್ತಾನೋ ನನ್ನ ಕೈಲಾಗೋದನ್ನ 100% ಮಾಡ್ತೀನಿ.
ಇನ್ನು ನಮ್ಮ ಸಮಿತಿಯಿಂದ ನಿಮ್ಗಿನ್ನೂ ಗೌರವ ಸಲ್ಲಿಸ್ಬೇಕು. ಆದ್ರೆ ಇದು ಸಾಲದು.
ಇಲ್ಲ ಇಲ್ಲ, ನಮ್ಮ ಇದೇ ಜಾಸ್ತಿ ಆಗೋಯ್ತು ನಮ್ಗೆ.
ಇನ್ನು ಮುಂದೆ ನಿಮ್ಮ ಅನುಗ್ರಹ ಇರ್ಲಿ, ಅಲ್ಲ ಭಗವಂತನ ಅನುಗ್ರಹ ಇರ್ಲಿ, ಮುಂದೆ ಈ ಕೈಲಾದ ಸೇವೆ ಮಾಡ್ರಿ.
ಖಂಡಿತ ಇದೇ ಜಾಸ್ತಿ ಆಯ್ತು,
ನಾವು ಅದಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ.
ಖಂಡಿತ ಮಾಡ್ತೀನಿ. Thank you.